ಈ ವರ್ಷ ನವರಾತ್ರಿ ಯಾವಾಗ ಮತ್ತು ಹಬ್ಬದ ಆಚರಣೆ ಮಹತ್ವ ಇಲ್ಲಿದೆ. 9 ದಿನಗಳ ಶಾರದೀಯ ನವರಾತ್ರಿಯಲ್ಲಿ ಲಕ್ಷಾಂತರ ಹಿಂದೂಗಳು ಆಚರಿಸುತ್ತಾರೆ. ಕೆಟ್ಟದರ ವಿರುದ್ಧ ಒಳ್ಳೆಯದರ ವಿಜಯವನ್ನು ಆಚರಿಸುವ ಹಬ್ಬ ಇದಾಗಿದೆ. ಈ ಸಮಯದಲ್ಲಿ ಭಕ್ತರು ದುರ್ಗಾದೇವಿಯನ್ನು ಪೂಜಿಸುತ್ತಾರೆ. ದಂತಕಥೆಯ ಪ್ರಕಾರ ಯುದ್ಧ 9 ದಿನಗಳು ಮತ್ತು ರಾತ್ರಿ ನಡೆಯುತ್ತದೆ. ನಂತರ ವಿಜಯದಶಮಿ ಎಂದು ದಸರಾವನ್ನು 10ನೇ ದಿನದಂದು ಆಚರಿಸಲಾಗುತ್ತದೆ. ಈ ವರ್ಷ ನವರಾತ್ರಿಯು ಅಕ್ಟೋಬರ್ 3ರಂದು ಪ್ರಾರಂಭವಾಗಿ ಅಕ್ಟೋಬರ್ 11ರಂದು ಕೊನೆಗೊಳ್ಳಲಿದೆ. ಶಾರದೀಯ ನವರಾತ್ರಿಯು ಅತ್ಯಂತ ಮಹತ್ವದಾಗಿದ್ದು, ಇದನ್ನು ಅದ್ಧೂರಿಯಾಗಿ ಆಚರಿಸಲಾಗುತ್ತದೆ. ದಿನಾಂಕ ಮತ್ತು ಸಮಯ: ಹಿಂದೂ ಕ್ಯಾಲೆಂಡರ್ ಪ್ರಕಾರ ಅಶ್ವಿನ್ ತಿಂಗಳಿನ ಶುಕ್ಲ ಪಕ್ಷದ ಪ್ರತಿಪದ ಅಕ್ಟೋಬರ್ 3ರಂದು ಮಧ್ಯಾಹ್ನ 12:18ಕ್ಕೆ ಪ್ರಾರಂಭವಾಗುತ್ತದೆ. ಈ ಹಬ್ಬವು ಅಕ್ಟೋಬರ್ 4ರಂದು ಮಧ್ಯಾಹ್ನ 2:58ಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸನಾತನ ಧರ್ಮದ ಪ್ರಕಾರ ದಿನವು ಸೂರ್ಯೋದಯದಿಂದ ಪ್ರಾರಂಭವಾಗುತ್ತದೆ. ಹೀಗಾಗಿ ಅಕ್ಟೋಬರ್ 3ರಂದು ಶಾರದೀಯ ನವರಾತ್ರಿ ಆರಂಭವಾಗಲಿದೆ. ಮತ್ತೊಂದು ವಿಚಾರ ಅಂದರೆ, ಈ ದಿನ ಹಸ್ತ ನಕ್ಷತ್ರ ಮತ್ತು ಚಿತ್ರ ನಕ್ಷತ್ರಗಳು ಅಕ್ಟೋಬರ್ 3ರಂದು ಒಂದೇ ದಿನ ಬರುತ್ತದೆ. ಈ ವರ್ಷ ಶಾರದೀಯ ನವರಾತ್ರಿಯನ್ನು ಅಕ್ಟೋಬರ್ 3ರಿಂದ 11ರವರೆಗೆ ಆಚರಿಸಲಾಗುತ್ತದೆ. ಶಾರದೀಯ ನವರಾತ್ರಿಯಂದು ಕಳಶ ಪ್ರತಿಷ್ಠಾಪನೆಯ ಶುಭ ಸಮಯವು ಅಕ್ಟೋಬರ್ 3ರಂದು ಬೆಳಗ್ಗೆ 6:15ರಿಂದ 7:22ರವರೆಗೆ ಇರುತ್ತದೆ. ಮತ್ತೊಂದೆಡೆ ಅಭಿಜಿತ್ ಮುಹೂರ್ತವು 11:46ರಿಂದ 12:33ರವರೆಗೆ ಇರುತ್ತದೆ. ನಂತರ 9 ದಿನಗಳ ಶಾರದೀ ನವರಾತ್ರಿಯನ್ನು ಆಚರಿಸಿದ ನಂತರ ಅಕ್ಟೋಬರ್ 12ರಂದು ದಸರಾ ಅಥವಾ ವಿಜಯದಶಮಿಯನ್ನು ಆಚರಿಸಲಾಗುತ್ತದೆ.
ಈ ಅವಧಿಯಲ್ಲಿ ದುರ್ಗಾದೇವಿಯು ತನ್ನ 9 ವಿಭಿನ್ನ ರೂಪಗಳಲ್ಲಿ ಕಾಣಿಸಿಕೊಂಡಳು ಎನ್ನಲಾಗುತ್ತದೆ. ಪ್ರತಿಯೊಂದು ಸ್ತ್ರೀ ಶಕ್ತಿಯ ಒಂದು ಮುಖವನ್ನು ಸಂಕೇತಿಸುತ್ತದೆ. ಈ 9 ರೂಪಗಳನ್ನು ಹಬ್ಬದ ಸಮಯದಲ್ಲಿ ಪೂಜಿಸಲಾಗುತ್ತದೆ. ಪ್ರತಿದಿನವೂ ದೇವಿಯ ನಿರ್ದಿಷ್ಟ ರೂಪಕ್ಕೆ ಸಮರ್ಪಿಸಲಾಗುತ್ತದೆ. ರಾಮ ಹಾಗೂ ವಿಜಯದಶಮಿ ಹಬ್ಬದ ಸಂಬಂಧ. ಹಿಂದೂ ಪುರಾಣಗಳ ಪ್ರಕಾರ ಭಗವಾನ್ ರಾಮನಿಗೆ ಸಹ ಈ ಹಬ್ಬಕ್ಕೂ ಸಂಬಂಧವಿದೆ. ರಾವಣನೊಂದಿಗಿನ ತನ್ನ ಕೊನೆಯ ಯುದ್ಧದ ಮೊದಲು ಭಗವಾನ್ ರಾಮನು 9 ದಿನಗಳ ಕಾಲ ದೇವಿಯ ಆರಾಧನೆ ಮಾಡುತ್ತಾನೆ. ನಂತರ ವಿಜಯದಶಮಿಯಂದು ರಾವಣನ ಸೋಲಾಗುತ್ತದೆ ಎನ್ನುವ ನಂಬಿಕೆ ಇದೆ. ಇನ್ನು ಈ ಸಮಯದಲ್ಲಿ ದುರ್ಗಾ ಮಾತೆಯ ಭಕ್ತರು 9 ದಿನಗಳ ಕಾಲ ಉಪವಾಸ ಮಾಡುತ್ತಾರೆ ಮತ್ತು ದುರ್ಗಾ ಸ್ತೋತ್ರ ಮತ್ತು ದುರ್ಗಾ ಚಾಲೀಸವನ್ನು ಪಠಿಸುತ್ತಾರೆ. ನವರಾತ್ರಿಯ ಸಮಯದಲ್ಲಿ ದುರ್ಗಾ ದೇವಿಯನ್ನು ಭಕ್ತಿಯಿಂದ ಪೂಜಿಸಿದರೆ ದೇವಿಯ ಕೃಪೆ ಸಿಗುತ್ತದೆ ಹಾಗೂ ನಿಮ್ಮ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುತ್ತಾಳೆ ಎನ್ನುವ ನಂಬಿಕೆ ಇದೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. I Can I Will ಕನ್ನಡ channel. Thank you. Thanks for watching.